ಹಾಯ್ ಎಲ್ಲರಿಗೂ, ಹೆಂಗದಿರಿ? ಮೊನ್ನೆ ವಿಡಿಯೋ ಹಾಕಿದ್ದೆ, ಆದರೂ ಏನು ಕೇಳತ್ತೀರಂದ್ರೆ ಮಷಿನ್ ಏನು ತೊಗೊಂಡಿರಲ್ಲ, ಮಷಿನಿದ್ದು ಸ್ವಲ್ಪ ಸ್ಟಿಚಿಂಗ್ ಮತ್ತು ಇದನ್ನೆಲ್ಲ ಹೆಂಗೆ ಯೂಸ್ ಮಾಡೋದು ಹೇಳ್ಕೊಡ್ರಿ ಅಂತ ಹೇಳಿದ್ರಿ. ಹಾಗಾಗಿ ಇವತ್ತು ಮತ್ತೆ ಬಂದೆ ನಾನು. ಬರ್ರಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಅಂಗಡಿ ಅಂತೂ ಕಂಪ್ಲೀಟಾಗಿ ಮೊನ್ನೆ ತೋರ್ಸೇನಿ ಹೆಂಗೆಲ್ಲ ನಾನು ಈಗಲೂ ಆದರೂ ಒಂದ್ಸಲ ನೋಡಿಬಿಡ್ರಿ ಹೆಂಗೆಲ್ಲ ನಾನು ಇಟ್ಟೇನಿ. ಸಾರಿಗಳೆಲ್ಲ ಸೇಲಿಗೆ ಇಟ್ಟೇನಿ ಒಂದಿಷ್ಟು, ಇನ್ನೊಂದಿಷ್ಟು ಮನೆ ಒಳಗೆ ಅದಾವ, ಅವನು ತೊಗೊಂಡು ಬರ್ಬೇಕು. ಒಂದೇ ಬಿಸ್ನೆಸ್ ಅಂತಲ್ಲ, ಮತ್ತು ಬೇರೆ ಬೇರೆ ಏನಾದರೂ ಅದಕ್ಕೆ ಬಿಸ್ನೆಸ್ ಮಾಡೋಣ ಅಂಥೇಳಿ. ಬರ್ರಿ ಹಂಗಿದ್ರೆ ವಿಡಿಯೋನ ಲೇಟ್ ಮಾಡೋದು ಬೇಡ. ಈ ಮಷಿನ್ ಕತಿ ಏನೇನದ ತೊಗೊಂಡ್ಮ್ಯಾಲ ಇದಕ್ಕೆ ದಾರ ಹಾಕೋದು ಹೆಂಗೆ, ಮತ್ತು ಪೆಡ್ಲಿಂಗ್ ಹೆಂಗೆ ಮಾಡೋದು, ಇದಕ್ಕೆ ಆಯಿಲಿಂಗ್ ಏನು, ಕಂಪ್ಲೀಟಾಗಿ ವಿಡಿಯೋನ ಇವತ್ತು ತಿಳಿಸ್ಕೊಡ್ತೇನೆ ನಿಮ್ಗೆ. ಈ ಮಷಿನ್ ತೊಗೋಬೇಕು ಬೇಡ, ಬಿಗಿನರ್ಸು ಅಥವಾ ನಾವು ಮಷಿನ್ ಶಾಪ್ ಹಾಕೇವಿ ಯಾರೆಲ್ಲ ತೊಗೋಬೇಕು ಕಂಪ್ಲೀಟಾಗಿ ಹೇಳ್ತೀನಿ. ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ ವಿಡಿಯೋ, ಓಕೆ? ಇಲ್ಲೇ ರೈಲ್ವೆ ಸ್ಟೇಷನ್ ಅದ, ಇಲ್ಲದ ನೋಡ್ರಿ, ಇಲ್ಲೇ ರೈಲ್ವೆ ಸ್ಟೇಷನ್. ಹಾಗಾಗಿ ನನಗೆ ಎಲ್ಲ ಕಂಟಿನ್ಯೂ ಡಿಸ್ಟರ್ಬ್ ಆಗ್ತಾನೆ ಇರ್ತದೆ. ಬಟ್ ಏನು ಮಾಡ್ಲಿಕ್ಕೆ ಆಗಂಗಿಲ್ಲ. ನೀವು ಕೇಳಿರಿ ಅಂತ ಹೇಳಿ ಒಂದು ವೀಡಿಯೋನ ಇವತ್ತು ಹಾಕೇ ಬಿಡ್ತೀನಿ. ಎಲ್ಲರೂ ಕೇಳೋ ಮಾತು ಒಂದು, ಇದ್ರದ್ದು ವೀಡಿಯೋ ಹಾಕ್ರಿ, ಇದ್ರದ್ದು ವೀಡಿಯೋ ಹಾಕ್ರಿ, ಇದ್ರದ್ದು ಹೆಂಗೆ ನೀವು ದಾರ ಎಲ್ಲ ಹಾಕ್ತೀರಿ. ದಾರದ ನೋಡ್ರಿಲ್ಲ, ಇಲ್ಲಿ ದಾರದ ಹೋಲ್ಡರ್ ಇಲ್ಲಿ ಬರ್ತದೆ, ಈ ಕಡೆ ದಾರದ ಹೋಲ್ಡರ್ ಇರ್ತದೆ. ಓಕೆ, ಹಿಂಗೆ ಮಷಿನ್ ಇರ್ತದೆ. ಇಲ್ಲಿ ದಾರ ಸುತ್ತಲಿಕ್ಕೆ ಇಲ್ಲಿ ಹಾಕ್ಕೊಂಡು ನಾವು ದಾರಾನ ಈ ಕಡೆ ಹಾಕ್ಕೊಂಡು ಬಾಬಿನ್ ಹಾಕ್ಕೊಂಡು ಹಿಂಗೆ ಸುತ್ತಕ್ಕೋಸ್ಕರ ಇಲ್ಲಿ ಹಾಕ್ಕೋತೀವಿ. ಇನ್ನಿಲ್ಲಿ ನಾವು ದಾರನ ಹಾಕ್ಕೊಂಡು ಹೆಂಗೆಲ್ಲ ಬರಬೇಕು ನೋಡೋಣ. ಹಂಗಿದ್ರೆ ಬರ್ರಿ. ಈಗ ಫಸ್ಟ್ ನಾವು ಥ್ರೆಡಿಂಗ್ ಇಲ್ಲಿ ನೋಡ್ರಿ, ದಾರನ ಇದಕ್ಕೆ ಹಾಕ್ಕೊಂಡೇನಿ.
ಈಗ ದಾರ ನಾನು ಕರೆಕ್ಟಾಗಿ ಎಲ್ಲಿಂದ ಹಾಕ್ತೇನೆ ನೋಡಿರಿ. ಇಲ್ಲಿಂದ ಡೈರೆಕ್ಟಾಗಿ ದಾರಾನ ಈ ಹೋಲ್ ಒಳಗೆ ಪಾಸ್ ಮಾಡ್ಕೊಳ್ತೀನಿ. ಇಲ್ಲಿಂದ ತೊಗೊಂಡು ಹಿಂಗೆ ತೆಗೆದು ನೆಕ್ಸ್ಟ್ ಎಲ್ಲಿ ಹಾಕೋದು ನೋಡೋಣ ಅಂತ. ಈಗ ಅದಕ್ಕೇನು ಹೋಲಿಗೇನು ಹಾಕ್ಕೊಂಡಿಲ್ಲ, ಬಾಬಿನ್ ಸುತ್ತೋದು ತೋರಿಸ್ತೇನೆ ನೋಡಿರಿ. ಬಾಬಿನ್ನ ಹಿಂಗೆ ಹಾಕ್ಕೊಳ್ತೇನೆ. ಫುಲ್ ಕೆಳಗೆ ಹೋಗೋವರೆಗೂ ಒತ್ತಿರಿ, ಹಿಂಗೆ ಮೇಲೆ ಇಟ್ಟು ದಾರ ಸುತ್ತಲಿಕ್ಕೆ ಹೋಗ್ಬೇಡಿ. ಇದೇ ಡೈರೆಕ್ಷನಾಗೆ ಇರಬೇಕು ದಾರ, ಯಾವ ಡೈರೆಕ್ಷನಾಗ ಅದ ನೋಡ್ಕೋರಿ. ಈಗ ಈ ಕಡೆ ಹಿಂಗೆ ಪ್ರೆಸ್ನ ಮಾಡ್ಕೋತೀನಿ. ಕರೆಕ್ಟಾಗಿ ಅದು ಟೈಟಾಗಿ ಹಿಡ್ಕೋಬೇಕು ಬಾಬಿನ್ನ. ನೋಡಿರಿ, ದಾರ ಈ ಕಡೆ ಡೈರೆಕ್ಷನ್ ಒಳಗೇ ಇರಬೇಕು ಹಿಂಗೆ. ಈಗ ನಾನು ಪೆಡ್ಲಿಂಗನ್ನು ಮಾಡ್ತೀನಿ. ಪೆಡ್ಲಿಂಗ್ ಹೆಂಗೆ ಮಾಡೋದು ನೋಡ್ಕೋರಿ ಕರೆಕ್ಟಾಗಿ. ಹಿಂಗಿಟ್ಟು ಜಸ್ಟ್ ಇಷ್ಟನ್ನು ಪ್ರೆಸ್ ಮಾಡಿದರೆ ಸಾಕು. ಇಷ್ಟು ಪ್ರೆಸ್ ಮಾಡೋದು ಬೇಕಾಗಿಲ್ಲ, ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕು, ತಾನೇ ರನ್ ಆಗ್ತದೆ.
ಈಗ ನೋಡ್ರಿ, ನಾನು ಬಾಬಿನ ಯಾವ ರೀತಿ ಸುತ್ತುತ್ತೇನೆ ಬೆಸ್ಟ್ ಅಂತ ಹೇಳಿ. ನಾವು ನಾರ್ಮಲ್ ಮಷಿನ್ ಒಳಗನ ಸುತ್ತೋದು ಬೇರೆ ಇರ್ತದೆ. ಈ ಮೇನ್ ಇಲ್ಲಿ ಹಾಕ್ಕೊಂಡೆ ಲೈಟ್ ಹತ್ತತ್ತೆ ನೋಡ್ರಿ. ಇಲ್ಲೊಂದು ಬಟನ್ ಕೊಟ್ಟಿರ್ತಾನೆ, ಆನ್ ಆಫ್, ಆನ್ ಮಾಡ್ಕೊಳ್ರಿ. ಈಗ ನೋಡತ್ತಿರಲ್ಲ, ಇಲ್ಲಿ ಪಿ ಅಂತ ಹೇಳಿ ಬರ್ತದೆ. ಇಲ್ಲಿ ಪ್ಲಸ್ ಮತ್ತು ಮೈನಸ್ ಇರ್ತಾವೆ, ಅಂದರೆ ಫಾಸ್ಟ್ ಮತ್ತು ನೀವು ಕಡಿಮೆ ಮಾಡ್ಕೋಬೋದು. ಸ್ಟಿಚ್ ಬಹಳ ಫಾಸ್ಟ್ ಬೇಕಂದ್ರೆ ಈ ಕಡೆ ಪ್ಲಸ್ ಹೊಡಿಬೇಕು, ಇಲ್ಲ ನಮ್ಗೆ ಸ್ಲೋ ಆಗಿರಲಿ ಸ್ಟಿಚ್ ಅಂದ್ರೆ ಮೈನಸ್ನ ಹೊಡಿಬೇಕು. ಈಗ 35, 36 ನೋಡ್ರಿ. ಈಗ ಹಿಂಗೆ ಮಾಡ್ಕೋತ ಹೋದ್ರೆ ಜಾಸ್ತಿ ಆಕೋತ ಹೋಗ್ತದೆ, ಫಾಸ್ಟ್ ಓಡ್ತದೆ. ಭಾಳ ಫಾಸ್ಟ್ ಹೊಲಿಲಿಕ್ಕೆ ಆಗಂಗಿಲ್ಲ ಅಂದ್ರೆ ಹಿಂಗೆ ನೀವು ಕಡಿಮೆ ಮಾಡ್ಕೋತ ಹೋಗ್ರಿ. 31 ಈ ಥರ 19, ಎಷ್ಟು ಕಡಿಮೆ ಆಗ್ತದಲ್ಲ ಅಷ್ಟು ಸ್ಟಾರ್ಟಿಂಗ್ ನೀವು ಒಂದು 19 20 ಒಳಗನ ಸ್ಟಿಚ್ ಮಾಡಿರಿ. ಆಮೇಲೆ ಆಮೇಲೆ ರೂಢಿ ಆದಂಗೆ ಆದಂಗೆ 20 ಮೇಲೆ ನೀವು ಸ್ಟಿಚ್ ಮಾಡಿದ್ರು ನಡೀತದೆ. ಓಕೆ, ಈಗ ಒಂದು ಸಾರಿ ಕುಚ್ಚು ಹಾಕಿದ್ದೆ, ಬೇಬಿ ಕುಚ್ಚು ರೆಡಿ ಆಗ್ಯದ. ಸುತ್ತೇನೆ ನೋಡ್ರಿ, ಹೆಂಗೆ ಸುತ್ತೋದು ತೋರಿಸ್ತೇನೆ. ಪೆಡ್ಲಿಂಗ್ನ ಮಾಡ್ತೇನೆ. ಸ್ವಲ್ಪ ಜಸ್ಟ್ ಒಂದು ಹಿಂಗೆ ಪ್ರೆಸ್ನ ಮಾಡಿದ್ವಿ ಅಂದ್ರೆ ತಾನೇ ರನ್ ಹಾಕೋತ ಹೋಗ್ತದೆ. ರನ್ ಆಗಬೇಕಾದ್ರೆ ನೀವು ಸ್ವಲ್ಪ ಮೇಲೆ ಕೆಳಗೆ ಮೇಲೆ ಕೆಳಗೆ ದಾರ ಮಾಡಿದ್ರಾತು. ಒಂದೇ ಕಡೆ ಹಿಡ್ಕೊಂಡು ಕೂತ್ರಿ ಅಂದ್ರೆ ಗುಂಪಿ ಕೂತ್ ಬಿಡ್ತದೆ. ಅದಕ್ಕೆ ಮೂವ್ ಮಾಡ್ತಿರ್ಬೇಕು ಆ ಕಡೆ ಈ ಕಡೆ, ಮೇಲಿಂದ ಕೆಳಗೆ ಕೆಳಗಿಂದ ಮೇಲೆ ದಾರ ಆಗೋಂಗೆ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟುವರೆಗೂ ಕಂಪ್ಲೀಟಾಗಿ ಮುಗಿಯೋವರೆಗೂ ಹಿಂಗೆ ಮಾಡ್ತಿರ್ಬೇಕು. ಈ ವಿಡಿಯೋ ಭಾಳ ಜನ ಕೇಳಾತಿದ್ರು, ಮಷಿನ್ ತೊಗೋಬೇಕಂತ ಮಾಡೇವಿ, ವಿಡಿಯೋ ಹಾಕ್ರಿ, ಅದ್ರದ್ದು ಹೆಂಗೆಲ್ಲ ನಾವು ಯೂಸ್ ಮಾಡ್ಬೋದು, ಬಿಗಿನರ್ಸಿಗೆ ತೊಗೋಬೇಕು ಬೇಡ ಮಷಿನ್ ಅದನ್ನೆಲ್ಲ ಕೇಳಿದ್ರೆ ಕಂಪ್ಲೀಟಾಗಿ ಹೇಳ್ತೀನಿ ಇವತ್ತು ಅದ್ರ ಬಗ್ಗೆ ನಾನು. ಈಗ ಇದು ಬಾಬಿನ್ ಸುತ್ತಿದ ಮೇಲೆ ತೆಗೆದು ಬಿಡ್ತೇನೆ ನಾನು. ಈಗ ತೆಗೆದ್ಮೇಲೆ ಬಾಬಿನ ರೆಡಿ ಆಯಿತು ನೋಡಿರಿ. ಇದನ್ನ ಕೇಸಿಗೆ ಹಾಕ್ಕೊಂಡು ಸೇಮ್ ಕೇಸಿಗೆ ನೀವು ಯಾವ ರೀತಿ ನಾರ್ಮಲ್ ಮಷಿನ್ಗೆ ಹಾಕೋತಿರಲ್ಲ ಹಂಗೆ ಹಾಕ್ಕೊಳ್ಳೋದು ಕೇಸಿಗೆ. ಓಕೆ, ಈಗ ಕೇಸಿಗೆ ಹಾಕಿದ ಮೇಲೆ ಇದು ಕರೆಕ್ಟಾಗಿ ಯಾವ ಥರ ಕೂಡಿಸ್ಬೇಕು ನಾವು ಅನ್ನೋದು ಈಗ ನೋಡಿರಿ, ನಾವು ಇಲ್ಲಿ ಏನದ ಅಲ್ಲ, ಇದು ಈ ಕಡೆ ಸೈಡ ಬರಬೇಕು. ನಾನು ತೋರ್ಸಾತ್ತೀನಲ್ಲ, ಆ ಕಡೆ ಸೈಡ್ ಒತ್ತಿ ಹಾಕಿದ ಮೇಲೆ ಟಕ್ ಅಂತ ಹೇಳಿ ಶಬ್ದ ಬರ್ತದೆ ನಿಮ್ಗೆ. ಓಕೆ, ಒಂದೇ ಕಡೆ ಡೈರೆಕ್ಷನ್ನಾಗ ಕುಂದ್ರಿಸ್ಕೊಂಡು ಇಲ್ಲಿ ನೋಡ್ರಿ, ಇದು ಕೂತ್ ಮೇಲೆ ಹೆಂಗಾಗ್ಯದ ತೋರಿಸ್ತೀನಿ. ಎಸ್, ಈ ಕಡೆ ಡೈರೆಕ್ಷನ್ನಾಗನ ಬಂದದ, ಹಿಂಗೆ ಕೂಡಿಸ್ರಿ. ನೆಕ್ಸ್ಟ್ ಇದು ನೋಡ್ರಿ, ಈ ಕಡೆ ಡೈರೆಕ್ಷನ್ ಬರ್ಬೇಕು. ನೆಕ್ಸ್ಟ್ ಇದನ್ನು ಕ್ಲೋಸ್ನ ಮಾಡ್ತೀನಿ. ಈಗ ಬಿಗಿನರ್ಸು ಯಾರೆಲ್ಲ ಸ್ವಲ್ಪ ಸ್ಟಿಚ್ ಮಾಡ್ಲಿಕ್ಕತ್ತೇನೆ ಅನ್ನೋರು ಹೆಂಗೆ ಮಾಡ್ಬೇಕ್ರಿ ಅನ್ನೋದು ಈ ಮಷಿನ್ ತೊಗೊಳೋರಿಗೆ ಪ್ರಶ್ನೆ ಅಲ್ಲ, ಅದನ್ನು ಹೇಳ್ತೀನಿ ಇವತ್ತು. ಓಕೆ, ಈಗ ದಾರಾನ ಹಾಕೊಳ್ಳೋದು ಹೇಳ್ತೀನಿ. ಇದು ಹೆಂಗೆ ಹೆಂಗೆ ಅದಂತ ಫಸ್ಟ್ ನೋಡ್ಕೋರಿ. ನೀವು ಇದನ್ನು ತೊಗೊಳ್ಳಿಕ್ಕೆ ಅಥವಾ ನೀವು ಇದನ್ನು ನೋಡ್ಕೊಳ್ಳಿಕ್ಕೆ ನಿಮ್ಗೆ ಆಗ್ತದೋ ಇಲ್ಲೋ ನೋಡ್ಬೇಕಲ್ಲ. ಈಗ ಫಸ್ಟ್ ಹೆಂಗೆ ಹಾಕ್ಕೊಂಡಿದ್ರೆ ಅದಕ್ಕೆ ಸ್ಟ್ಯಾಂಡಿಗೆ ಹಾಕ್ಕೊಂಡು ನಾನು ಸ್ಟ್ಯಾಂಡಿಗೆ ಹಾಕ್ಕೊಂಡ ನಂತರ ಈಗ ಇಲ್ಲಿಗೆ ಬರಾಕತ್ತೀನಿ ನೋಡ್ರಿ. ಈಗ ಇಲ್ಲಿ 3 ಹೋಲ್ ಕೊಟ್ಟಿರ್ತಾನೆ.
ಈ ಮೂರು ಹೋಲೊಳಗೆ ಫಸ್ಟಿಗೆ ನಾನು ಮಿಡಲ್ ಹೋಲಿಗೆನ ಹಾಕ್ತೇನೆ. ಫಸ್ಟಿಗೆ ಮಿಡಲ್ ಹೋಲಿಗೆ ಹಾಕಿದ ತಕ್ಷಣ ನೆಕ್ಸ್ಟು ಅದ್ರ ಪಕ್ಕ ಇರೋದಕ್ಕೆ ಮತ್ತು ನಾವು ಇದನ್ನು ಕ್ಲೋಸ್ ಮಾಡಿಬಿಡ್ಬೇಕು. ಓಕೆ, ಸಾರಿ, ಕ್ಲೋಸ್ ಮಾಡಬಾರ್ದು, ಇದು ಓಪನ್ ಇರಬೇಕದು. ಈಗ ನೋಡಿರಿ, ಈ ಕಡೆ ತೊಗೋತೀನಿ ನಾನು. ಎರಡು ಹೋಲು ಯೂಸ್ ಆದವು, ಈ ಕಡೆ ಒಂದು, ಈ ಕಡೆ ಒಂದು. ಹಿಂದೆ ಅಷ್ಟು ತೊಗೊಂಡೆ, ಈ ಕಡೆ ಬಂತು ಫ್ರಂಟ್ ಸೈಡಿದ್ದು. ಈಗ ನೆಕ್ಸ್ಟ್ ಇಲ್ಲಾಯ್ತು, ಈ ಕಡೆಯಿಂದ ಬಂತು. ಇನ್ನು ಮತ್ತು ಈಗ ಇಲ್ಲಿ ಮೇಲ್ಗಡೆ ಹೋಲಿಗೆ ಹಾಕತ್ತೀನಿ. ನೆಕ್ಸ್ಟ್ ನೋಡ್ಕೋರಿ, ಈಗ ಮೇಲ್ಗಡೆ ಹೋಲಿಗೆ ಹಾಕಿದ್ಮೇಲೆ ಈಗ ಹಿಂಗೆ ಹಾಕೋದು ಬೇಡ, ಸ್ವಲ್ಪ ನಾವು ಅಪೋಸಿಟ್ ಹಾಕೋಣಂತ. ಇದಕ್ಕೆ ಸ್ನೇಕ್ ಟೈಪ್ ಬರಲಿ, ಹಿಂಗೆ ನಾವು ಮುರ್ಗಿ ಏನು ಮಾಡ್ತೇವಲ್ಲ ಹಂಗೆ ಬರಬೇಕಿದು. ಈ ಕಡೆ ತೊಗೊಂಡೆ, ತೊಗೊಂಡ ನಂತರ ನೆಕ್ಸ್ಟ್ ಎಲ್ಲಿಗೆ ಬರಬೇಕು, ಈಗ ಇಲ್ಲಿ ಇದ್ರ ಮಿಡ್ಲ್ ಇಲ್ಲಿ ನೋಡ್ರಿ, ಹಿಂಗೆ ಓಪನ್ ಏನು ಆಗ್ತೈತಲ್ಲ, ಇದ್ರ ಮಿಡಲ್ಗೆನ ಇಲ್ಲಿ ದಾರ ಬರಬೇಕು. ಈಗ ಇದ್ರ ಮಿಡಲಿಗೆ ದಾರನ ಹಾಕ್ಕೊಂಡೆ. ಇದು ಎಷ್ಟಾಗ್ತದೆ ಅಷ್ಟು ಲೂಸೇ, ಇಲ್ಲಿ ಟೈಟ್ ಮಾಡೋಕೆ ಹೋಗ್ಬೇಡ್ರಿ ಯಾವುದೇ ಕಾರಣಕ್ಕೆ. ಈಗ ನೆಕ್ಸ್ಟ್ ಇದಕ್ಕೆ ಹಾಕತ್ತೀನಿ. ಇದಾದಮೇಲೆ ನಂತರ ಬರೋದ ಇಲ್ಲದ ನೋಡ್ರಿ, ಇದು ಮೂವ್ ಆಗ್ತದಲ್ಲ, ಇದಕ್ಕೆ ಹಾಕ್ಕೋಬೇಕು. ನೆಕ್ಸ್ಟ್ ಸ್ಟೆಪ್ ಈಗ ಇಲ್ಲಿ ಹಾಕತ್ತೀನಿ. ಸಾರಿ, ಸ್ವಲ್ಪ ನನಗೆ ಕ್ಯಾಮ್ರಾ ಆ ಕಡೆ ಈ ಕಡೆ ಆಗ್ತದೆ, ಯಾಕಂದ್ರೆ ಟ್ರೈಪಾಡ್ ಮನೆ ಒಳಗೆ ಇಟ್ಬಿಟ್ಟೇನಿ. ಈಗ ಈ ಕಡೆ ಹಾಕ್ಕೊಂಡು ಗೊತ್ತಾಯ್ತು ಅಂತ ತಿಳ್ಕೊತೀನಿ ನಾನು. ಓಕೆ, ಇದಾದ ನಂತರ ಸ್ವಲ್ಪ ಗಂಟಾಗ್ಯದ, ಮತ್ತೇನು ಕನ್ಫ್ಯೂಸ್ ಹಾಕಿ ಹೋಗ್ಬೇಡ್ರಿ. ನೆಕ್ಸ್ಟ್ ಎಲ್ಲಿ ಹಾಕೋದು, ಓಕೆ, ನೆಕ್ಸ್ಟ್ ಇಲ್ಲೇನದ ಅಲ್ಲ ಇದಕ್ಕೆ ಹಾಕೋದು. ಮತ್ತು ಅದು ಕೆಳಗೆ ಏನದ ಅಲ್ಲ ಆ ಪಿನ್ ಅದಕ್ಕೊಂದು ಹಾಕಿಬಿಟ್ವಿ ಅಂದ್ರೆ ಆಯಿತು. ಎಸ್, ಇದನ್ನು ಹಾಕಿದ ಈಗ ನಂತರ ನೋಡಿರಿ, ಇಲ್ಲಿ ಕೆಳಗಡೆ ಇಲ್ಲಿ ಬಂತು, ಇಲ್ಲಿ ಬಂತು. ಇನ್ನು ಸೂಜಿ ಹತ್ತಿರ ಒಂದೇನಿರ್ತದಲ್ಲ ಇದಕ್ಕೆ ಹಾಕಿಬಿಟ್ವಿ ಅಂದ್ರೆ ಕ್ಲೋಸ್ ಸೂಜಿಗೆ. ಈಗ ಪೋಣಿಸ್ಕೋರಿ. ಈಗ ನಾನು ಸೂಜಿನ ಮೇಲೆತ್ತಿ ಈಗ ಸ್ವಲ್ಪ ಇವ ಬ್ಲ್ಯಾಕ್ ಕಲರ್ದು ಒಂದು ಇದನ್ನು ಹಾಕಿಬಿಟ್ಟಾನ ಕಬ್ಬಣದ್ದಿಲ್ಲಿ, ಇದು ಒಂದು ಡಿಸ್ಟರ್ಬ್ ಆಗತೈತೆ ನನಗೆ. ಈಗ ಈ ಕಡೆಯಿಂದ ಹಿಡಿದು ಹಿಂಗೆ ಹಾಕೋರಿ ದಾರನ. ಈಗ ನೋಡಿ, ಈ ಡೈರೆಕ್ಷನಿಂದ ದಾರ ಕೊಟ್ಟನಿ, ಈ ಕಡೆ ದಾರನ ತಕ್ಕೊಂಡೆ. ಕ್ಲೋಸ್ ಆಯ್ತು ನೋಡಿರಿ. ಆಲ್ಮೋಸ್ಟ್ ಆಗಿ ದಾರ ಹಾಕೋದು ಥ್ರೆಡ್ಡಿಂಗ್ ಹೆಂಗೆ ಹಾಕಬೇಕು ಈ ಮಷಿನ್ಗೆ ಅಂತೇಳಿ ನೀಟಾಗಿ ನೋಡ್ಕೋರಿ. ಇಷ್ಟು ಹಾಕಿ ಒಳಗಿಂದ ದಾರ ತೆಗೆದು ಎರಡೂ ದಾರ ಹಿಂದ್ಗಡೆ ಹೋಗಬೇಕು. ನೀವು ಸ್ಟಾರ್ಟ್ ಮಾಡತ್ತೀರಿ ಸ್ಟಿಚ್ ಅಂದ ತಕ್ಷಣ ಹೆಂಗೆ ಇವೆರಡು ದಾರ ತಕ್ಕೋಬೇಕು. ತಕ್ಕೊಂಡು ಒಂದೇ ಸರಿಯಾಗನ ಸ್ಟಿಚ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ಬೇಡ್ರಿ. ಎರಡು ದಾರ ಹಿಂದೆ ಹೋದವು, ಈಗ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದು ಹೆಂಗೆ, ಓಕೆ, ಈಗ ನೋಡ್ರಿಲ್ಲ, ಇದು ಬಾಬಿನ್ ಸುತ್ತೋದು. ಇದು ಹಿಂಗೆ ಇರಬಾರ್ದು. ಸುತ್ತಬೇಕಾದ್ರೆ ಅಷ್ಟೇ ನೀವು ಅದನ್ನು ಕ್ಲೋಸ್ ಮಾಡ್ಕೋಬೇಕು. ಓಕೆ, ನಾರ್ಮಲ್ ಇದ್ದಾಗ ತೆಗೆದು ಬಿಡ್ಬೇಕು ಅದನ್ನ. ಇದು ನೋಡ್ರಿ, ಈಗ ನಾವು ಗೋಡ ಎತ್ತಬೇಕಾದ್ರೆ ಇದನ್ನ ಗೋಡ ಹಿಂಗೆ ಎತ್ತೋದು. ಫುಟ್ ಪೆಡಲ್ದು, ಪೆಡಲೆಲ್ಲ ಫುಟ್ದು. ಫೂಟ್ ಬೇಡ ನಿಮ್ಗೆ, ಸ್ವಲ್ಪ ಮ್ಯಾಲೆ ಎತ್ತಬೇಕಂದ್ರೆ ಇದನ್ನು ನೀವು ಮ್ಯಾಲೆ ಎತ್ತಬೋದು, ಹಿಂಗೆ ಫೂಟ್ ಮೇಲೆ ಬರ್ತದೆ. ಓಕೆ, ಈಗ ನೋಡಿರಿ, ಹಿಂಗೆ ಕ್ಲೋಸ್ ಇರೋಂಗಿಲ್ಲ, ಇದು ಓಪನ್ ಇರಬೇಕು. ಈಗ ನಾನು ಇದನ್ನು ಡೌನ್ ಮಾಡ್ತೇನೆ. ಮತ್ತು ಈಗ ಏನು ಮಾಡೋದು, ನೆಕ್ಸ್ಟ್ ಸ್ಟೆಪ್ ತೋರಿಸ್ತೇನೆ ಬರ್ರಿ. ಭಾಳ ವಿಚಿತ್ರದ ಅಂತ ಅನ್ನಿಸ್ತದೆ ಮಷಿನ್, ಸ್ವಲ್ಪ ಹೆದರ್ತಾರೆ. ಈಗ ನೋಡ್ರಿ, ಇಲ್ಲಿ ನಾವು ಎತ್ತಾತೇನೆ ಫೂಟ್ನ. ಈ ಒಂದು ಗೋಡ ಎತ್ತಲಿಕ್ಕೆ ಕೆಳಗಡೆ ನಮಗಿಲ್ಲಿ ಕೊಟ್ಟಿರ್ತಾರೆ. ಕಾಲು ಹತ್ತಿರ ನೀವು ಕಾಲು ಸಹಾಯದಿಂದ ಈ ಥರ ಒತ್ತಿದ್ರಿ ಅಂದ್ರೆ ಗೋಡ ಕರೆಕ್ಟಾಗಿ ಸ್ಟಿಫಾಗಿ ಕೂಡ್ತದೆ. ಓಕೆ, ನಾನು ಈಗ ನಿಮ್ಗೆ ಥ್ರೆಡ್ ಎಲ್ಲ ಹೆಂಗೆ ಇದಕ್ಕೆ ಕೂಡ್ತದೆ ಅಂತ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಇಲ್ಲಿನೂ ಬೇಕಾದ್ರೆ ನೀವು ಗೋಡ ಎತ್ಕೋಬೋದು. ಓಕೆ, ನಮ್ಗೆ ಬೇಕು ಅಂದರೆ ಈ ಫೂಟ್ನ ಇಲ್ಲಿನೂ ಕೊಟ್ಟಿರ್ತಾನೆ ಎತ್ತಲಿಕ್ಕೆ. ಓಕೆ, ಭಾಳ ದಪ್ಪ ಅದ ಜೀನ್ಸ್ ಐತಿ, ಟರ್ನಿಂಗ್ ಬರಂಗಿಲ್ಲ ಅಂದ್ರೆ ಅಲ್ಲಿ ನೀವು ಎತ್ತಿ ಇದು ಮಾಡ್ಬೋದು. ಈಗ ನೋಡಿರಿ, ಫಸ್ಟ್ ಸ್ಟಿಚ್ ಹೆಂಗೆ ಬರ್ತದೆ ನೋಡೋಣ ಬರ್ರಿ. ಈಗ ಇಲ್ಲೇ ನೋಡತ್ತಿರಲ್ಲ, ಇವು 1 2 3 ಸ್ಟಿಚ್ ಜಾಸ್ತಿ ಮಾಡ್ಕೊಳ್ಳೋದು.
ಈಗ ಇದ್ರ ಕೆಲಸ ಏನಂದ್ರೆ ದಾರಾನ ಸಣ್ಣದು ಅಥವಾ ದೊಡ್ಡದು ಮಾಡ್ಕೊಳ್ಳೋದು. ನಿಮ್ದು ನಾರ್ಮಲ್ ಮಷಿನ್ ಒಳಗೆ ಬೇರೆ ಇರ್ತೈತಿ. ಈಗ ನಾನು ಎರಡಕ್ಕೆ ಇಟ್ಟೇನಿ ಅಂತದ ನೋಡ್ರಿ, ಎರಡಕ್ಕೆ ಇಟ್ಟೇನಿ. ಇನ್ನು ನಾವು ಮೂರಕ್ಕೆ ಇಡ್ಬೇಕಂದ್ರೆ ಹಿಂಗೆ ಮಾಡ್ರೆ ಅದು ಹೊಳಂಗಿಲ್ಲ. ಈಗ ಇದನ್ನು ಮಾಡ್ಬೇಕು, ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹೊಳಸ್ಬೇಕು. ಇದು ಕೆಳಗೆ ಹೋಗ್ಬೇಕು, ಕೆಳಗೆ ಹೋಗಿನೇ ಇದು ಹೊಳಸ್ಕೋಬೇಕು. ಈಗ ನಾಲ್ಕಕ್ಕೆ ಹೊಳಸ್ಕೋಬೋದು. ಇನ್ನು ಬೇಡ ನಿಮ್ಗೆ ಮತ್ತು ಇದು ಈ ಕಡೆ ಬೇಕು, ಒಂದಕ್ಕೆ ಬೇಕು, ಇದನ್ನು ಕೆಳಗೆ ಮಾಡಿನೇ ಹೊಳಸ್ಕೊಳ್ಳೋದು. ಓಕೆ, ಈಗ ನನಗೆ ಎರಡಕ್ಕೆ ಫಸ್ಟಕ್ಕೆ ಇಟ್ಕೊಂಡು ಬೇಡ, ಫಸ್ಟ ತೋರಿಸ್ತೇನೆ ನಿಮ್ಗೆ. ಫಸ್ಟಕ್ಕೆ ಐತಿ, ಇದೆಷ್ಟೈತಿ 35 ಇಟ್ಕೊಂಡಿನಿ ನಾನು. ಇದು ಪಿ ಅಂತ ಬರ್ತದೆ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಓಕೆ, ಈಗ ಹೊಲಿಯೋಣ. ನಾನು ಇಲ್ಲಿ ಪೆಡಲ್ ಮಾಡತ್ತೇನೆ ಕೆಳಗೆ. ಎಷ್ಟು ಸಾಫ್ಟ್ ಅದ ನೋಡ್ರಿ ಮಷಿನ್. ಶಬ್ದನ ಮಾಡಂಗಿಲ್ಲ. ಎಷ್ಟು ಸಣ್ಣದ ನೋಡ್ರಿ ಇದು ಫಸ್ಟ್ ಸ್ಟಿಚ್. ಆಗಲೇ ಒಂದಕ್ಕಿತ್ತಲ್ಲ, ಈಗ ಎರಡಕ್ಕೆ ಇಡ್ತೇನೆ ನೋಡ್ರಿ. ಕೆಳಗೆ ಮಾಡ್ತೀನಿ, ಎರಡಕ್ಕೆ ಇಡ್ತೀನಿ. ಒಂದೂವರೆ ಬೇಕಿದ್ರೆ ಇಟ್ಕೋಬೋದು ನೀವು. ಈಗ ಎರಡಕ್ಕೆ ಅಡ್ಜಸ್ಟ್ನ ಮಾಡೀನಿ. ಸ್ಟಿಚ್ ನೋಡೋಣ ಬರ್ರಿ. ಫುಟ್ ಎತ್ತೀನಿ.
ನೋಡಿರಿ, ಡಿಫ್ರೆನ್ಸ್ ಗೊತ್ತಾಗ್ತಾವೆ ನಿಮ್ಗೆ. ಇದು first stitch, second stitch, third ಒಂದು ಹಾಕೊಂಡು ಬರ್ರಿ. ಈಗ ಇಡ್ತೀನಿ, ಮತ್ತು ಇದನ್ನು ಕೆಳಗೆ ಮಾಡ್ತೀನಿ, ಥರ್ಡ್ಗೆ ಬರ್ತೀನಿ. ಬಟ್ಟೆ ಮೇಲಿಂದನೇ ಸ್ಟಾರ್ಟ್ ಮಾಡ್ಬೇಕು ನೀವು, ಬಟ್ಟೆ ಇಲ್ಲಾರ್ದ ಒಟ್ಟು ಸೂಜಿ ಹೊಡಿಲಿಕ್ಕೆ ಹೋಗಬೇಡ್ರಿ. ನೋಡಿರಿ, ಇದು ಫಸ್ಟ್, ಇದು ಸೆಕೆಂಡ್, ಇದು ಥರ್ಡ್. ಓಕೆ, ಈಗ ಫೋರ್ತ್. ಈಗ ಮತ್ತೆ ಫೋರ್ತ್ಗೆ ಹೋಗ್ತೀನಿ, ಕೆಳಗೆ ಇದನ್ನು ಕೆಳಗೆ ಪ್ರೆಸ್ ಮಾಡ್ತೀನಿ, ಫೋರ್ತಕ್ಕೆ ಇಡ್ತೀನಿ. ಮತ್ತು ಬಟ್ಟೆ ಮೇಲೇ ಹೊಡಿಬೇಕು ಯಾವಾಗಲೂ. ನೋಡಿ, ಫಸ್ಟ್, ಸೆಕೆಂಡ್, ಥರ್ಡ್, ಇದು ಫೋರ್ತ್. ಈಗ ಫಿಫ್ತ್ ನೋಡೋಣ ಬರ್ರಿ. ಫಿಫ್ತದ್ದು ಸೇಮ್ ಬಿಡ್ತೇನೆ. ಫಿಫ್ತಕ್ಕೆ ಬಂದದ ಲಾಸ್ಟ್. ನಿಮ್ಗೆ ಬೇಕಂದ್ರೆ ಇದನ್ನು ಫೋರ್ಟಿಗೆ ಇಡ್ತೇನೆ. ಜಾಸ್ತಿ ಮಾಡೋದು ಅಂದ್ರೆ ಸ್ಪೀಡ್ ಜಾಸ್ತಿ ಆಗ್ತದೆ ಅದಷ್ಟೇ. ಇಲ್ಲಿಂದ ಇಟ್ಟು ಲಾಸ್ಟ್, ಇದು ಲಾಸ್ಟ್, ಇದು first, second, third, fourth, fifth, 5 stitch ತೋರಿಸೆ ನಿಮ್ಗೆ. ಈಗ ಇದೆಲ್ಲ ಆಯಿತು. ಇನ್ನೂ ಒಂದು ಏನು ಪ್ರಶ್ನೆ ನಿಮ್ಗೆ ಕೊನೆಯದಾಗಿ ಅಂದ್ರೆ, ಹಿಂದೆ ಮುಂದೆ ಹೆಂಗೆ ಮಾಡೋದು? ಲಾಸ್ಟಿಗೆ ಏನು ಮಾಡ್ತೀವಲ್ಲ, ಫಿನಿಶಿಂಗ್ ಮಾಡ್ಬೇಕಾದ್ರೆ ತೆಗಿಬೇಕಾದ್ರೆ ಹಿಂದೆ ಮುಂದೆ ಹೆಂಗೆ ಮಾಡೋದು ಅಂತಂದ್ರೆ, ಅದಕ್ಕೆ ಇಲ್ಲಿ ಏನದ ಎಲ್ಲ ಇದು ಹೆಲ್ಪ್ ಆಗ್ತೈತಿ. ಓಕೆ, ಅದು ಹೆಂಗೆ ಮಾಡೋದಂದ್ರೆ ಈಗ ನೋಡಿ, ಬಟ್ಟೆ ದೊಡ್ಡ ತೊಗೊತೀನಿ ರೀ. ಈಗ ನಾನು ನೋಡಿರಿ ಸ್ಟಿಚ್ ಮಾಡ್ತೀನಿ. ಇದು 5 ಅದ, ಕಡಿಮೆ ಮಾಡೋಣ ನಾವು 3ಗೆ ಇಟ್ಕೊಳ್ಳೋಣ. ನಾನು ನಾರ್ಮಲ್ ಸ್ಟಿಚ್ 2.5ರಿಂದ 3 ಇಟ್ಕೊಂಡಿರ್ತೇನೆ. ನಾರ್ಮಲ್ ಸ್ಟಿಚ್ ಇದು 3 ಜಾಸ್ತಿ 3 ದಾಟಿ ಹೋಗಂಗಿಲ್ಲ ನಾನು, 2ರ ಒಳಗೂ ಜಾಸ್ತಿ ಬರಂಗಿಲ್ಲ. ಈಗ ನೋಡಿರಿ ಹೋಗ್ತದೆ ಹೆಂಗೆ. ಇಲ್ಲೇನು ಮಾಡ್ಬೇಕಂದ್ರೆ ಇದೇನಿರ್ತದಲ್ಲ ಇದು ಹಿಡಿಬೇಕು. ಇದು ಹಿಡಿದ್ರಿ ಅಂದ್ರೆ ಅತ್ತಂತಾನ. ಈಗ ನೋಡ್ರಿ, ನಾನು ಪೆಡಲ್ ಮಾಡ್ತೇನೆ ಇದನ್ನು. ಈ ಪೆಡಲ್ ಮಾಡಿದ ತಕ್ಷಣ, ತುಳ್ಯಾಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಇದು ಮುಂದೆ ಹೋಗೋದು ಬಿಟ್ಟು ಹಿಂದೆ ಹೋಗಕತ್ ಬಿಡ್ತೈತಿ. ಹಿಂಗೆ ಗೊತ್ತಿದ್ರಿ ಅಂದ್ರೆ ತೋರಿಸ್ತೀನಿ ರೀ ಹೆಂಗೆ ಅಂಥೇಳಿ. ನೋಡತ್ತೀರಿ, ನಾನು ಸುಮ್ಮನೆ ಸ್ಟಿಚ್ ಮಾಡ್ತೀನಿ. ಓಕೆ, ಈಗ ನೋಡಿರಿ ಮುಂದೆ ಹೊಡ್ಯಾತದ. ಈಗ ಇದನ್ನ ಒತ್ತಿದೆ ಅಂದ್ರೆ ಹಿಂದೆ ಹೋಗ್ತದೆ ನೋಡಿರಿ, ಹಿಂದೆ ಹೊಂಟದ ಸ್ಟಿಚ್.
ನೋಡತ್ತಿರಲ್ಲ, ಹಿಂದೆ ಹೊಂಟದ ಸ್ಟಿಚ್. ಮತ್ತು ಇದು ಬಿಟ್ರೆ ಮುಂದೆ ಬರ್ತದೆ. ಹಿಂಗೆ ನೀವು ಇದೇ ಟೆಕ್ನಿಕ್ನ ಲಾಸ್ಟನ್ನು ಮಾಡೋದು. ಇಲ್ಲಿ ತನಕ ಬಂದೆ, ಪೆಡಲ್ ಮಾಡಿ ಸೊಕಾಶಾಗಿ ಈಗ ಹಿಂಗೆ ಮಾಡಿರಿ, ಹಿಂದೆ ಹೋಗ್ತದೆ. ಕೆಳಗೆ ಬಿಡ್ರಿ, ಕೈ ಬಿಟ್ಬಿಡ್ರಿ, ಬಂದ್ಬಿಡ್ತದೆ. ಓಕೆ, ಇದಕ್ಕೆ ಓರ್ಲಾಕ ಅಂದ್ರೆ ಓರ್ಲಾಕ್ ಅಲ್ಲ, ಫಿನಿಶಿಂಗ್ ಅಂತೂ ಆಯ್ತು ನೋಡಿರಿ. ಈ ಥರ ದಪ್ಪ ಬಂದ್ಬಿಡ್ತದೆ. ಬ್ಲೌಸ್ ಕಾರ್ನರ್ ಕೆಳಗಡೆ ನಾವು ಫಿನಿಶಿಂಗ್ ಮಾಡಿ ತಕ್ಕೋತೀವಲ್ಲ, ಫಿನಿಶಿಂಗ್ನು ಆತು. ಇಲ್ಲಿ ನೋಡತ್ತಿರಲ್ಲ, ಡಬಲ್ ಡಬಲ್ ಹೊಡೆದಾಗ ನಮ್ಗೆ ಮಾಡ್ತೀನಿ ನೋಡ್ರಿ. ಈಗ ನಾವು ಹಿಂದೆ ಮುಂದೆ ಹೊಡೆದಾಗ ಹಿಂಗೆ ಬರ್ತದೆ ನೋಡ್ರಿ, ಎಷ್ಟು ದಪ್ಪ ಕುಂತ್ಬಿಡ್ತದೆ. ಅವಾಗ ದಾರ ಫಿನಿಶಿಂಗ್ ನೀಟ್ ಕಾಣ್ತದೆ. ಓಕೆ, ಈಗ ನೀವು ಕೇಳ್ಬೋದು ಇದೆಲ್ಲ ಏನಂಥೇಳಿ. ನಮಗೇನಿದೆಲ್ಲ ಅವಶ್ಯಕತೆ ಇಲ್ಲ. ಇನ್ನು ಆಯಿಲ್ ಎಲ್ಲ ಹಾಕಿರ್ತಾರಂದ್ರೆ ಬಂದ ತಕ್ಷಣ ಫಸ್ಟ್ ನೀವು ಆಯಿಲಿಂಗ್ ಮಾಡ್ಕೋಬೇಕು. ಆಯಿಲ್ ಇದ್ರ ಕೆಳಗಡೆನ ಫುಲ್ ಟ್ಯಾಂಕ್ ತುಂಬಿಸ್ಬಿಟ್ಟಿರ್ತಾರೆ ಅವರು. ಎರಡು ಕೈಲಿ ನಾವು ಎತ್ತಬೇಕಾಗ್ತದೆ. ಎತ್ತಿದ್ರಿ ಅಂದರೆ ಇದು ಫುಲ್ಲು ಟ್ಯಾಂಕ್ ತುಂಬ್ಕೊಂಡ್ಬಿಟ್ಟಿರ್ತದೆ ಆಯಿಲ್. ಅವಾಗ ಏನಾಗ್ತದಂದ್ರೆ ಆಯಿಲಿಂಗ್ ಮಾಡ್ಬೇಕು. ಬಂದ ತಕ್ಷಣ ಆಯಿಲಿಂಗ್ ಹೆಂಗೆ ಮಾಡೋದು, ಆಯಿಲಿಂಗ್ ಮಾಡಿನೇ ನೀವು ಸ್ಟಿಚ್ ಮಾಡ್ಬೇಕು. ಅದು ಹೆಂಗೆ ಮಾಡೋದು ತೋರಿಸ್ತೇನೆ ನೋಡಿರಿ. ಆಯಿಲಿಂಗ್ ಮಾಡಲಿಕ್ಕೆ ಫಸ್ಟ್ ಕೆಲಸ ನೀವು ಈ ಗೋಡನ ಮ್ಯಾಲೆ ಮಾಡ್ಬೇಕು. ಫೂಟ್ ಮ್ಯಾಲೆ ಮಾಡ್ಬೇಕಂದ್ರೆ ಇದನ್ನು ಕೆಳಗಿತ್ತಲ್ಲ, ಇದನ್ನು ಮ್ಯಾಲೆ ಮಾಡ್ಕೋಬೇಕು. ಓಕೆ, ಈಗ ಇದು ಗೋಡ ಮ್ಯಾಲೆ ಬಂತು. Then ಈಗ ನಾವು ಫೂಟ್ನ ತುಳಿತೇನೆ. ಈಗ ಸ್ಪೀಡ್ ಹೆಚ್ಚಾಗಿ 43, 45ರಿಂದ 40 ಇಟ್ಕೋರಿ. ಸ್ಪೀಡ್ ಎಷ್ಟು ಇರ್ತದಲ್ಲ ಅಷ್ಟು ಚಲೋ. ಇಲ್ಲಿ ಕಾಣಿಸ್ಬೇಕು ಎಣ್ಣೆ, ಅದು ಹೊಡೆದಷ್ಟು ಕಾಣತೈತಿ. ಮತ್ತು ಬಿಡ್ರಿ, ಮತ್ತೆ ಫಾಸ್ಟ್ ಜೋರು ತುಳಿರಿ. ಓಕೆ, ಇದು ಆಯಿಲಿಂಗ್ ಮಾಡಿದ್ರೆ ಆಯ್ತು. ಸ್ಟಿಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಡ್ರಿ. ಓಕೆ, ಇನ್ನು ಇದಕ್ಕೆ ನಮ್ಮ ಹತ್ರ ಏನು ಟೂಲ್ಸ್ ಇರ್ತಾವಲ್ಲ, ಇವು ಸೀಮ್ ರಿಪ್ಪರ್ಸ್ ಮತ್ತು ಪಿನ್ಸ್, ಮಾರ್ಕರ್ ಇಟ್ಕೊಳ್ಳಿಕ್ಕೆ ನಮಗೆ ಸಫಿಷಿಯೆಂಟ್ ಪ್ಲೇಸ್ನು ಕೊಟ್ಟಾನವ. ಇಲ್ಲಿ ನೋಡತ್ತೀರಿ ನೋಡ್ರಿ ಹೆಂಗದ, ಈ ಥರ ಬರ್ತದ. ಇನ್ನೇನದ ಆಲ್ಮೋಸ್ಟಾಗೆಲ್ಲ ಹೇಳ್ದೆ. ಈಗ ಇಲ್ಲಿ ಈ ಥರ ಒಂದು ಬಾಕ್ಸ್ನು ಕೊಟ್ಟಾನವ. ನೋಡಿದ್ರಲ್ಲ ಹೆಂಗದ. ಇದಕ್ಕೆ ಚೇರ್ ಅಂತ ಸ್ಟೂಲ್ ಅಂತ ಬಂದಾಗ ಕಟ್ಗೆದ ತಗೋರಿ, ಯಾಕಂದ್ರೆ ಇದನ್ನು ಹೀಟ್ ಆಗ್ತದೆ. ನೀವೇನು ಕಬ್ಬಣದ್ದು ಅದು ಇದು ಹಾಕ್ಸಿದ್ರಿ ಅಂದ್ರೆ ಅದು ಹೀಟ್ ಆಗ್ತೈತಿ. ಅದಕ್ಕೆ ನಾ ಹೇಳೋದೇನಂದ್ರೆ ಕಟ್ಗೆದ ಚೇರ್, ಸಾರಿ ಸ್ಟೂಲ್ ಹೈಟ್ ಆಗಿರುವಂಥದ್ದು, ಕರೆಕ್ಟ್ ಪ್ರಾಪರ್ ಹೈಟ್ ಆಗುವಂಥ ತಗೋರಿ. ಇನ್ನೂ ಒಂದು ಇದ್ರ ಹೈಟ್ ನೀವು ಬೇಕಾದ್ರೆ ಮ್ಯಾನೇಜ್ ಮಾಡ್ಬೋದು. ನೀವು ಭಾಳ ಗಿಡ್ಡ ಅದಿರಿ, ಶಾರ್ಟ್ ಅದಿರಿ ಅಂದ್ರೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿ ಕೊಡ್ತಾರೆ ಅವರು.
ಇಲ್ಲೇನು ಕಾಣತೈತಲ್ಲ, ಇದ್ರಾಗ ಅಡ್ಜಸ್ಟ್ಮೆಂಟ್ ಮಾಡಿ ಸ್ವಲ್ಪ ಡೌನ್ ಮಾಡಿ ಕೊಡ್ತಾರೆ ಅವ್ರು. ಕೆಳಗಡೆ ಬೇಕು, ಹೈಟ್ ಕಡಿಮೆ ಬೇಕಂದ್ರೆ ಅದಕ್ಕೆ ಅಡ್ಜಸ್ಟ್ ಮಾಡಿ, ಹೈಟ್ ಜಾಸ್ತಿ ಬೇಕಂದ್ರೂ ಮಾಡಿ ಕೊಡ್ತಾರೆ. ಅದನ್ನ ತಲೆ ಒಳಗೆ ಇಟ್ಕೊಂಡು ಅವ್ರಿಗೆ ಕರೆಕ್ಟಾಗಿ ಕೇಳಿರಿ, ನಮ್ಗೆ ಹೈಟ್ ಜಾಸ್ತಿ ಬೇಕು ಕಡಿಮೆ ಬೇಕು ಅಂತ ಹೇಳಿದ್ರಿ ಅಂದ್ರೆ ಮಾಡಿ ಕೊಡ್ತಾರೆ ನಿಮ್ಗೆ. ಓಕೆ, ನೋಡಿದ್ರಲ್ಲ ಇವತ್ತು ಇದ್ರ ವಿಡಿಯೋನ ತೋರಿಸ್ಕೊಟ್ಟೇನಿ. ಯಾರೆಲ್ಲ ಮಷಿನ್ ತೊಗೋಬೇಕು ಅಂತ ಹೇಳಿ ಇದನ್ನು ಭಾಳ ದಿನದಿಂದ ಕನಸು ಕಾಣತ್ತೀರಿ, ತೊಗೋಬೇಕು ಬ್ಯಾಡೋ ಕಂಪ್ಲೀಟಾಗಿ ಹೇಳ್ತೇನೆ. ಅದು ಒಂದಿಷ್ಟು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಇವತ್ತು. ಸೊ ನೀವು ಈ ಮಷಿನ್ ತೊಗೋಬೇಕು ಅಂತ ಹೇಳಿ ಇಷ್ಟಪಡೋರ್ಗೆ ಏನು ಹೇಳ್ತೇನೆ ಅಂದ್ರೆ, ಯಾರೆಲ್ಲ ಬಿಗಿನರ್ಸ್ ಇದ್ದೀರಲ್ಲ ತೊಗೊಳ್ಳಿಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ ಈ ಮಷಿನ್. ಯಾಕಂದ್ರೆ ಭಾಳ ಹೆವಿ ಆಗ್ತದೆ, ಆಮೇಲೆ ಭಾಳ ಸ್ಟಿಚಿಂಗ್ ಇದ್ರೆ ಮಾತ್ರ ಕಂಫರ್ಟೇಬಲ್ ತೊಗೋರಿ, ನಾನು ಬೇಡ. ಮೊನ್ನೆ ಒಬ್ರು ಫೋನ್ ಮಾಡಿದ್ರು ಪಾಪ, ಅವರು ಕೇಳತ್ತಿದ್ರು, ನಾವು ಸ್ವಲ್ಪ ಸ್ಟಿಚ್ ಮಾಡ್ತೀನಿ ತೊಗೋಬೇಕು ಬ್ಯಾಡ್ರಿ ಮನ್ಯಾಗ ಭಾಳ ಸ್ಟಿಚ್ ಮಾಡ್ತೀರಿ ಅಂದ್ರೆ ತೊಗೋರಿ, ಇದಕ್ಕೆ ಸಿಕ್ಕಾಪಟ್ಟೆ ವರ್ಕ್ ಇರಬೇಕು ಇದ್ರೆ ಮಾತ್ರ. ಯಾಕಂದ್ರೆ ಆಯಿಲಿಂಗ್ ಮಾಡಿರ್ತೀವಿ ನಾವು, ಒಳಗಡೆ ಆಯಿಲಿಂಗ್ ಹಾಕ್ಬಿಟ್ಟಿರ್ತೇವಲ್ಲ, ಫುಲ್ ಟ್ಯಾಂಕ್ ಹಾಕಿಬಿಟ್ಟಿರ್ತೇವೆ. ಇದನ್ನ ನಾವು ಸಾಧಾರಣ ಮಷಿನ್ಗಾದ್ರೆ ಹಂಗಲ್ಲ, ಯಾವಾಗ ಬೇಕು ಅವಾಗ ಒಂದೊಂದು ಡ್ರಾಪ್ ಬೇಕಂದ್ರೆ ಹಾಕೋತೀವಿ. ಇದಕ್ಕೆ ಹಂಗಲ್ಲ, ಇದಕ್ಕೆ ಒಂದು ಟ್ಯಾಂಕ್ ಫುಲ್ ತುಂಬಿ ಬಿಟ್ಟಿರ್ತದೆ. ಅದಕ್ಕೆ ನಾನೇನು ಹೇಳ್ತೇನೆ ಅಂದ್ರೆ ನಾರ್ಮಲ್ ಮಷಿನೇ ತೊಗೊಳ್ರಿ. ಯಾವ ತೊಗೋಬೇಕು ಅಂತ ಹೇಳಿದ್ರಿ ಮೊನ್ನೆ. ನಾರ್ಮಲ್ ಮಷಿನ್ ಅಂದ್ರೆ ಡರ್ಬಿ ಅಥವಾ ಡುರೆಕ್ಸ್ನ ತೊಗೋರಿ, ಅವು ಚಲೋ ಬರ್ತಾವ. ಅದು ಏನು ಬಿಟ್ಟರೆ ಮತ್ತು ಬೇರೆ ನಾನು ನೋಡೇನಿ ಸಿಂಗರು ಅವೆಲ್ಲ ನೋಡೇನಿ, ಬಟ್ ಯಾಕೋ ನಂಗೆ ಅಷ್ಟೊಂದೇನು ಚಲೋ ಅಂತ ಅನ್ನಿಸ್ಲಿಲ್ಲ. ಒಬ್ಬೊಬ್ರು ಯೂಸ್ ಮಾಡಿದ್ದ ಭಾಳ ಹಳೆ ಕಾಲದ ಆದ್ರೆ ಚಲೋ ಬರ್ತಿದ್ವು ಬಿಟ್ರೆ ನನಗೆ ಇವು ಕಂಫರ್ಟೇಬಲ್ ಅದಾವೆ. ಡರ್ಬಿ ಆತು ಡುರೆಕ್ಸ್ ಆತು, ಆರಾಮೈತಿ ಸ್ಟಿಚ್ ಮಾಡಲಿಕ್ಕೂ. ಜಾಕ್ ಮಷಿನ್ ಯಾರು ತೊಗೋಬೇಕು ಅಂದ್ರೆ ಕಂಪ್ಲೀಟಾಗಿ ಇದಕ್ಕೆ ಸ್ವಲ್ಪ ಟ್ರೈನಿಂಗ್ ಬೇಕಾ ಬೇಕು. ಯಾರೆಲ್ಲ ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಏನು ಅಂತನ್ನೋರು, ಯಾರು ತೊಗೊಂಡಾರಲ್ಲ ಅವ್ರ ಹತ್ರ ಹೋಗಿ ಒಂದೆರಡು ದಿನ ನೀವು ಕಲ್ತ್ರೂ ಪರವಾಗಿಲ್ಲ. ಯಾಕಂದ್ರೆ ಸ್ಟಿಚ್ ಭಾಳ ಸೆನ್ಸಿಟಿವ್ ಇರ್ತೈತಿ. ಅಂಥವ್ರಿಗೆ ನಾ ಹೇಳೋದೇನಂದ್ರೆ ಫಸ್ಟ್ ಹೋಗಿ ಟ್ರೈನಿಂಗ್ ತೊಗೋರಿ, ಒಂದೆರಡು ದಿನ ಟ್ರೈನಿಂಗ್ ತೊಗೊಂಡು ಇದ್ರ ಮೇಲೆ ಕೂತ್ಕೊಳ್ಳೋದು ಬೆಟ್ರ್ ಅಂತ ಅನ್ನಿಸ್ತದೆ ನನಗೆ. ಫಸ್ಟ್ ಏನಂದ್ರೆ ಭಾಳ ಸ್ಟಿಚಿಂಗ್ ಇರಬೇಕು, ಇದ್ರ ಮಾತ್ರ ತೊಗೋರಿ. ಯಾಕಂದ್ರೆ 6 ತಿಂಗಳಾದ್ಮೇಲೆ ಮತ್ತೆ ನಾವು ಆಯಿಲ್ ಚೇಂಜ್ ಮಾಡ್ಬೇಕು, ಅಂದ್ರೆ ಅದಿಷ್ಟನ್ನು ತೆಗ್ದ ಬಿಡಬೇಕು, ಮತ್ತು ಬೇರೆ ನಾವು ರಿಫಿಲ್ ಮಾಡ್ಬೇಕು, ಇದಕ್ಕೆ ಫುಲ್ ಟ್ಯಾಂಕ್ ತುಂಬಿಸ್ಬೇಕು. ಅದ್ರೊಳಗೆ ನೀವು ಅಷ್ಟು ತೊಗೊಂಡು ಬ್ಲೌಸ್ ಹೊಲಿತೀರಂದ್ರೆ ತಗೋರಿಲ್ಲ ಅಂದ್ರೆ ಅದಲ್ಲೇ ಜಂಗ್ ಹಿಡಿದು ಬಿಡ್ತದೆ, ಆಯಿಲೂ ಹೋಗ್ತದೆ, ಈ ಕಡೆ ಮಷಿನು ಕೆಡ್ತದೆ. ಅದಕ್ಕೆ ಹೇಳೋದಂದ್ರೆ ಭಾಳ ಸ್ಟಿಚ್ ಬರಾಕತ್ತಾವಪ್ಪ, ಕಮರ್ಷಿಯಲ್ ಆಗಿ ಯೂಸ್ ಮಾಡ್ಲಿಕ್ಕತ್ತೀವಿ, ಕಮರ್ಷಿಯಲ್ ಇಲ್ಲ ಅಂದ್ರೂ ಇಲ್ಲ ಮನೆಯೊಳಗನ ಭಾಳ ಬರ್ತಾವಂದ್ರೆ ತಗೋರಿ. ಬಟ್ ಟ್ರೈನಿಂಗ್ ಬೇಕು. ಈ FIನ ನಾವು ಇದನ್ನು ಮಾಡ್ತೀವಿ ನಡೆಸ್ತೇವೆ ಅಂದ್ರೆ ಟ್ರೈನಿಂಗ್ ಮಾತ್ರ ಬೇಕು ಸ್ವಲ್ಪ. ನೀವು ಟ್ರೈನಿಂಗ್ ತೊಗೊಳ್ಳಾರ್ದನ ಮಷಿನ್ ಮೇಲೆ ಕೂಡ್ತೀನಿ ಹೊಲಿತೇನೆ ಅಂದ್ರೆ ಇದು ನಾರ್ಮಲ್ ಮಷಿನ್ ಥರ ಅಲ್ಲ, ನಾರ್ಮಲ್ ಥರ ಬರಂಗೂ ಇಲ್ಲ, ಥ್ರೆಡಿಂಗ್ ಬೇರೆ ಆಗ್ತದೆ, ಸ್ವಲ್ಪ ಸಿಕ್ಕೋತಂದ್ರೆ ಒಳಗಡೆ ಹೋಗಿ ಫುಲ್ ಬ್ಲಾಕ್ ಆಗಿಬಿಡ್ತದೆ. ಅದಕ್ಕೆ ನಾ ಏನು ಹೇಳ್ತೇನೆ ಅಂದ್ರೆ ಫಸ್ಟ್ ಟ್ರೈನಿಂಗ್ ತೊಗೊಳ್ರಿ, ಯಾರ ಹತ್ರ ಹೋಗ್ರಿ, ಯಾರ ಹತ್ರ ಮಷಿನ್ ಇದೆ ಅಲ್ಲ ಅವ್ರ ಹತ್ರ ಹೋಗ್ರಿ, ಒಂದು 2 ದಿನ ಸಾಕು, ನೀವು ದಾರ ಹೆಂಗೆ ಹಾಕ್ತಾರ ಏನು ಕಂಪ್ಲೀಟಾಗಿ ತಿಳ್ಕೊಂಡು ತಗೋರಿ. ಮಷಿನ್ ಮಾತ್ರ ಹೇಳ್ತೇನೆ ಭಾಳ ಚಲೋ ಅದ, ಎಷ್ಟು ಸ್ಮೂತ್ ಅದ, ಅಷ್ಟು ಲಘು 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 ಕೆಲಸ ಮುಗಿತೈತೆ. ಭಾಳ ಖುಷಿ ಆಗಿಬಿಟ್ಟಿತ್ತು. ಭಾಳ ದಿನದ ಕನಸಿತ್ತು ನನಗೆ ಈ ಮಷಿನ್ ತೊಗೋಬೇಕು ತೊಗೋಬೇಕಂತ ಹೇಳಿ, ಇವತ್ತೇನೋ ನೆರವೇರ್ತ ಅನ್ನೋದೊಂದು ಖುಷಿ ನನಗೆ.
ಈ ಮಷಿನಿಂದ ನಾವು ಎಷ್ಟು ಸ್ಟಿಚ್ ಮಾಡ್ತೀವಲ್ಲ ಅಷ್ಟು ಖುಷಿ, ಅಷ್ಟು ಲಘು ಲಘು ಕೆಲಸ ಮುಗೀತದೆ. ಭಾಳ ನಿಮ್ಗೆ ಆಟೋ ಬರತ್ತವಂದ್ರೆ ಬೆಸ್ಟ್ ಮಷಿನ್, ಸೂಪರ್ ಅದ, ಅಷ್ಟು ಸಾಫ್ಟ್ ಮೂವ್ ಅದ ಮಷಿನ್. ತೋರ್ಸಾತ ನೋಡ್ರಿ, ಕಂಪ್ಲೀಟಾಗಿ ನೋಡ್ಕೋರಿ ಹೆಂಗೆ ಹೆಂಗೆ ಅದ, ಎಷ್ಟು ಜಾಗ ಹಿಡಿಲಿಕತ್ತದ. ಆಮೇಲೆ ಬಟನ್ ಮೇನ್ ಸ್ವಿಚ್ ಎಲ್ಲ ಎಲ್ಲಿ ನಾನು ಇಟ್ಟೇನಿ ಇದಕ್ಕೆ. ಮಷಿನ್ ಹತ್ರನ ನಿಮ್ಗೆ ಏನಾದರೂ ಸ್ವಿಚ್ ಹಾಕಲಿಕ್ಕೆ ಸ್ವಿಚ್ ಬಟನ್ನು ಬೇಕು. ಆ ಥರ ಪ್ಲೇಸ್ನ ರೆಡಿ ಮಾಡ್ಕೋರಿ. ಈಗ ತೋರಿಸಿದ್ನಲ್ಲ ನಿಮ್ಗೆ. ಈಗೆಲ್ಲ ನಮ್ಗೆ ಕೆಲಸ ಮುಗೀತಂದ ತಕ್ಷಣ ಬಟನ್ನ ಆಫ್ ಮಾಡ್ತೀನಿ. ಆಫ್ ಮಾಡಿದ ತಕ್ಷಣ ಇಲ್ಲಿ ಲೈಟ್ ಆಫ್ ಆಗಂಗಿಲ್ಲ, ಸ್ವಲ್ಪ ಹೊತ್ತು ಬೇಕದು, ಆಮೇಲೆ ಆಫ್ ಆಗ್ತದೆ. ಅದಕ್ಕೆ ಹಿಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಮೇನ್ ಆಫ್ ಮಾಡ್ತೀನಿ ನೋಡಿರಿ. ಆಫ್ ಮಾಡಿನ ನೀವು ಅದನ್ನು ಮತ್ತೆ ನಾಳೆಗೆ ಸ್ಟಾರ್ಟ್ ಮಾಡಿರಿ. ಓಕೆ, ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ ಇವತ್ತು.